ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಇನ್ನೊಂದು ಕತೆ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಕತೆಯ ಹೆಸರು ಕತ್ತೆಯ ಜಂಭ. ಒಮ್ಮೆ ಸಿಂಹ ಒಂದು ಬೇಟೆನ ಮುಗಿಸ್ಕೊಂಡು ಕಾಡಿಂದ ವಾಪಸ್ಸಾಗ್ತಾ ಇತ್ತು. ಅದೇ ದಾರಿಯಲ್ಲಿ ಒಂದು ಕತ್ತೆಯನ್ನು ನೋಡ್ತು. ಆ ಕತ್ತೆಯನ್ನು ನೋಡಿ ಸಿಂಹ ಯೋಚನೆ ಮಾಡದೆ, ಲೆಕ್ಕ ಮಾಡ್ದೇ ಸುಮ್ಮನೆ ಮುಂದೆ ಹೋಗ್ತಾ ಇತ್ತು. ಇದನ್ನು ನೋಡಿ ಕತ್ತೆಗೆ ಅನಿಸುತ್ತೆ, ಸಿಂಹ ನನ್ನ ನೋಡಿ ಭಯಗೊಂಡ್ಬಿಟ್ಟಿದೆ, ಅದಕ್ಕೆ ನನ್ನ ನೋಡಿದ್ರೂ ಹೆದರ್ಕೊಂಡು ಹೋಗ್ತಾ ಇದೆ ಅಂತ ಅಂದ್ಕೊಂಡ್ಬಿಟ್ಟು ನಕ್ಬಿಡುತ್ತೆ. ಆದರೆ ಸಿಂಹ ಇದನ್ನು ಕೂಡ ಲೆಕ್ಕಿಸದೆ ಕಾಡಿನ ಕಡೆ ಸುಮ್ಮನೆ ಹೋಗ್ತಾ ಇರುತ್ತೆ. ಆದರೆ ಮೂರ್ಖ ಕತ್ತೆ ಸಿಂಹನ ಹಿಂಬಾಲಿಸ್ಕೊಂಡು ಹೋಗಿ ಮತ್ತೆ ಮತ್ತೆ ಕೆಣಕ್ ಕೆಣಕ್ಕೆ, ಏನು ಸಿಂಹ ನನ್ನ ಕಂಡು ಹೆದರ್ಕೊಂತಿದೀಯಾ, ಹೆದರ್ಕೊಂಬಿಡು ಬಿಡು ಅಂತ ಗೇಲಿ ಮಾಡ್ತಾ ಹೋಗುತ್ತೆ. ತಾಳ್ಮೆ ಕೆಡಿಸ್ಕೊಂಡಂತಹ ಸಿಂಹ ಕೋಪಗೊಂಡು ಕತ್ತೆ ಮೇಲೆ ದಾಳಿ ಮಾಡುತ್ತೆ. ಕತ್ತೆಯ ಮುಖದ ಮೇಲೆ ಶಕ್ತಿಯುತವಾಗಿ ಒಂದು ಪ್ರಹಾರ ಮಾಡುತ್ತೆ. ಅದರಿಂದ ಕತ್ತೆ ಅಸನಿರುತ್ತೆ. ಆದ್ದರಿಂದ ಈ ಕಥೆಯ ನೀತಿ ಏನು ಹೇಳುತ್ತೆ ಅಂದರೆ, ಯಾರನ್ನೂ ಯಾವತ್ತೂ ಕೂಡ ಗೇಲಿ ಮಾಡಬಾರ್ದು ಅಂತ. ಕತೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರು ಕೂಡ ಇದನ್ನು ಫಾರ್ವರ್ಡ್ ಮಾಡಿ. ಇದರಿಂದ ನಮಗೆ ಹೆಚ್ಚೆಚ್ಚು ವೀಡಿಯೋಗಳನ್ನು ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ನಿಮ್ಮ ಪ್ರೋತ್ಸಾಹ ನಮ್ಮನ್ನು ಇನ್ನೂ ಒಳ್ಳೊಳ್ಳೆ ಕತೆಗಳು ಹಾಕಲಿಕ್ಕೆ ಅನುಕೂಲ ಮಾಡಿಕೊಡುತ್ತೆ. Thank you ಗೆಳೆಯರೇ.